ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತು ಕಂಪ್ಲೀಟ್ ವೀಡಿಯೋ ಹಸುಗಳ ಬಗ್ಗೆ ಇರುತ್ತೆ. ಸ್ವಲ್ಪನ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಲ್ಲ, ಸೊ ಅವರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮ್ಮ ವ್ಯೂವರ್ಸು ಕೇಳ್ಕೊತಾ ಇದ್ರು, ಪಾಪ ಸುಮಾರು ದಿವಸದಿಂದ ಹಸುಗಳು ವೀಡಿಯೋ ಮಾಡಿ ಅಕ್ಕ ಅಂತಂದ್ಬಿಟ್ಟು. ಯಾಕಂದರೆ ನಾನು ಮಾಡೋಕ್ಕಾಗ್ತಾಯಿದ್ದಿಲ್ಲ, ಯಾಕಂದರೆ ಗಾಳಿ ಮಳೆ ಎಲ್ಲ ಇದ್ದಿದ್ದರಿಂದ ಫೋನ್ ಮೇಲೆ ಇಟ್ಟಾಗ ಬಿದ್ದೋದ್ರೆ ಯಾಕೆ ಬೇಕು ಅಂತ ನಾನು ಸ್ವಲ್ಪ ಹಿಂಜರಿತಾ ಇದ್ದೆ. ಸೊ ಇವತ್ತು ಫೈನಲಿ ಹಸುಗಳು ವಿಡಿಯೋ ಮಾಡೋಣ ಅಂದ್ಬಿಟ್ಟು. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ಪ್ರತಿದಿನ ಯಾವ ಯಾವ ರೀತಿ ನಮ್ಮ ಹಸುಗಳ ಕೆಲಸ ಇರುತ್ತೆ, ಎಷ್ಟು ಟೈಮ್ಗೆ ನಾವು ತಿಂಡಿ ಇಡ್ತೀವಿ ಅನ್ನೋದನ್ನು ಇದನ್ನು ಶೇರ್ ಮಾಡ್ತೀನಿ, ಓಕೆನಾ. ನಾವು ಪ್ರತಿದಿನ 4 ಗಂಟೆಗೆ ಎದ್ದೊಳ್ತೀವಿ, 4, 4:30. ಸೊ ಎದ್ದ ತಕ್ಷಣ ಏನು ಮಾಡ್ತೀವಿ ಅಂದರೆ, ಹಸುಗಳ ಮನೆಗೆ ಬಂದು ಹಸುಗಳ ಹತ್ರ ಎಲ್ಲ ಕಸ ಎತ್ತಾಕಿ, ಹಸುಗಳ ಮೈ ತೊಳೆದು, ಜೋಳ ಬೂಸ ನೀರಿಟ್ಟು, ಆಮೇಲೆ ಹಾಲು ಕರಿತೀವಿ. ಸೊ ಎಲ್ಲ ಮುಗಿಸೋಷ್ಟೊತ್ತಿಗೆ 6 ಗಂಟೆ ಆಗುತ್ತೆ. ಸೊ 6 ಗಂಟೆ ಅಷ್ಟೊತ್ತಿಗೆ ನಾವೆಲ್ಲ ಮುಗಿಸ್ಬಿಡ್ತೀವಿ, 4, 4:30ಗೆ ಹಸುಗಳ ಮನೆಗೆ ಬಂದರೆ. ಇದೆಲ್ಲ ಆದಮೇಲೆ ಹಾಲು ಕರೆದು ಎಲ್ಲ ಆದಮೇಲೆ ಪುನಃ 8:30ಗೆ, ಈಗ ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ತಾ ಇರೋದು 8:30 ರೊಟೀನ್ ಕೆಲಸ. ಸೊ ಈಗೂ ಅಷ್ಟೇ ಸಗಣಿ ಎಲ್ಲ ಎತ್ತಾಕ್ಬಿಟ್ಟು, ಯಾವ್ದಾನ ಹಸುಗಳು ಗಲೀಜು ಮಾಡ್ಕೊಂಡಿದ್ರೆ ಪುನಃ ಮೈ ಮೇಲೆ ನೀರು ಬಿಟ್ಟು ಹಸುಗಳ ಮನೆಯೆಲ್ಲ ತೊಳೆದು ಜೋಳ ಬೂಸನ್ನು ಇಡ್ತೀವಿ. ಈಗ ಪುನಃ 4:30ಗೂ ಒಂದು ಸತಿ ಇಟ್ಟಿರ್ತೀವಿ, ಈಗೂ ಸಹ ಇಡ್ತಾಯಿದ್ದೀವಿ ಜೋಳ ಬೂಸನ. ದಿವಸಕ್ಕೆ 3 ಟೈಮ್ ಜೋಳ ಬೂಸ ಇಡ್ತೀವಿ. ಆಮೇಲೆ ಈಗ ನೀರೆಲ್ಲ ಇಟ್ಟಾದಮೇಲೆ ಸೊ ಹಸ್ಬೆಂಡ್ ಅಷ್ಟೊತ್ತಿಗೆ ಹುಲ್ಲು ತಂದಿರ್ತಾರೆ. ಒಂದೊಂದು ಹಸುವಿಗೆ ಪ್ರತಿದಿನ 1.5 ಹುಲ್ಲು ಬೇಕಾಗುತ್ತೆ. 1.5 ಅಂದರೆ 4 ತೆಕ್ಕೆ ಇರುತ್ತೆ. ಬೆಳಗ್ಗೆ 2 ತೆಕ್ಕೆ ಹಾಕ್ತೀವಿ, ಸಾಯಂಕಾಲ 2 ತೆಕ್ಕೆ ಹಾಕ್ತೀವಿ. ಇಷ್ಟೇ ನಾವು ಹುಲ್ಲು ಹಾಕೋದು. ಸೊ ಈಗ 8:30ಗೆ ಜೋಳ ಬೂಸೆಲ್ಲ ಇಟ್ಟು ಹಸುಗಳಿಗೆ 2-2 ತೆಕ್ಕೆ ಹುಲ್ಲು ಹಾಕ್ಬಿಡ್ತೀವಿ. ಇಷ್ಟೇ ಮೇಯ್ಕೊಂಡಿರುತ್ತೆ. ಪುನಃ 11 o'clock ರೊಟೀನಿಗೆ ಬರ್ತೀವಿ. ಸೊ ಆವಾಗಲೂ ಅಷ್ಟೇ ಕಸನ ಎತ್ತಾಕ್ಬಿಟ್ಟು ಹಸುಗಳ ಮನೆ ತೊಳೆದು ತಿಳಿ ನೀರು ಇಡ್ತೀವಿ. ಯಾವುದೇ ರೀತಿ ಜೋಳ ಬೂಸ ಏನೂ ಇಡೋದಿಲ್ಲ, ತಿಳಿ ನೀರಿಟ್ಬಿಟ್ಟು ಹೋಗ್ತೀವಿ ಅಷ್ಟೇ. ಮತ್ತು ಹುಲ್ಲು ಸಹ ನಾವು ಹಾಕೋದಿಲ್ಲ. ಸೊ ಇಷ್ಟು ಮಾಡಾದಮೇಲೆ ಟಿಲ್ ಅಂದರೆ 3:30ವರೆಗೂ ಹಸುಗಳು ಇದೇ ರೀತಿ ಮಲಗಿರುತ್ತೆ. ತಿಳಿ ನೀರೆಲ್ಲ ಕುಡಿದು ಎಲ್ಲ ಆದಮೇಲೆ ಫ್ಯಾನ್ ಹಾಕಿ ಎಲ್ಲ ಬಿಟ್ಬಿಡ್ತೀವಿ, ಮಲಗಿರುತ್ತೆ. ಪುನಃ 3:30 ರೊಟೀನ್ಗೆ ಬಂದಮೇಲೆ ಸೊ ಪುನಃ ನಾವು ಸಗಣಿ ಎತ್ತಾಕಿ, ಯಾವ್ದಾನ ಹಸುಗಳು ಗಲೀಜು ಮಾಡ್ಕೊಂಡಿದ್ರೆ ಮೈ ಮೇಲೆ ನೀರು ಬಿಟ್ಟು ಹಸುಗಳ ಮನೆ ತೊಳೆದು ಜೋಳ ಬೂಸ ಇಟ್ಟು ನೀರಿಟ್ಟು ಟಬ್ಬಲೆಲ್ಲ ನೀರು ಬಿಟ್ಬಿಟ್ಟಿರ್ತೀವಿ. ಸೊ ಆಮೇಲೆ ಹಾಲು ಕರಿತೀವಿ. ಸೊ ಹಾಲೆಲ್ಲ ಕರೆದಾದ್ಮೇಲೆ ಹುಲ್ಲು ಹಾಕ್ತೀವಿ, ಪುನಃ 2-2 ತೆಕ್ಕೆ ಹಾಕ್ತೀವಿ. ಯಾಕಂದರೆ ಅಷ್ಟೇನ ಕಮ್ಮಿ ಹುಲ್ಲ ಅಂತ ಕೇಳ್ಬೋದು ನೀವು. ಯಾಕಂದರೆ ನಾವು ಕೈ ತಿಂಡಿ ಸ್ವಲ್ಪ ಜಾಸ್ತಿ ಇಡೋದ್ರಿಂದ ಹುಲ್ಲು ಸಾಕು. ಸೊ ಯಾವಾಗಲೂ ಅಷ್ಟೇ ಜಾಸ್ತಿ ಹುಲ್ಲು ಸಹ ನಾವು ಹಾಕಬಾರ್ದು. ಸೊ ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಜಾಸ್ತಿ ಸಗಣಿ ಇಡೋದಕ್ಕೆ ಹಸುಗಳು ಇದು ಮಾಡ್ತಾವೆ ಅಷ್ಟೇ. ಅಂದರೆ ಜಾಸ್ತಿ ಸಗಣಿ ಇಡುತ್ತೆ, ಜಾಸ್ತಿ ಹುಲ್ಲು ಹಾಕಿದಷ್ಟು. ನಾವು ಯಾವಾಗಲೂ ಅಷ್ಟೇ ಲಿಮಿಟಲ್ಲಿ ಹುಲ್ಲು ಹಾಕಬೇಕಾಗತ್ತೆ. ಮತ್ತು ಲಿಮಿಟಾಗಿ ನಾವು ಹಸುಗಳಿಗೆ ಜೋಳ ಬೂಸ ಇಡಬೇಕಾಗತ್ತೆ. ಸಪೋಸು ಕೆಲವ್ರು ಏನು ಅಂದ್ಕೊತಾರೆ ಅಂದರೆ ಜೋಳ ಬೂಸ ಜಾಸ್ತಿ ಹಾಕ್ಬಿಟ್ರೆ ಹಸುಗಳು ಹಾಲು ಜಾಸ್ತಿ ಕೊಡುತ್ತೆ ಅಂತ ಅಂದ್ಕೊಂಡಿರ್ತಾರೆ. ಖಂಡಿತ ಇಲ್ಲ, ಎಲ್ಲ ನೀರು ಪಾಲಾಗುತ್ತೆ ಅಷ್ಟೇ. ಏನಂದರೆ ಸಗಣಿ ಜಾಸ್ತಿ ಇಡುತ್ತೆ ಅಷ್ಟೇ. ಅವೇನು ನಾವು ಹುಲ್ಲು ಜಾಸ್ತಿ ಹಾಕ್ಬಿಟ್ರೆ ಮತ್ತು ಜೋಳ ಬೂಸ ಜಾಸ್ತಿ ಇಟ್ಬಿಟ್ರೆ ಹಸುಗಳು ಚೆನ್ನಾಗಿ ಹಾಲು ಕೊಡುತ್ತೆ ಅಂತಲ್ಲ. ಅವ್ರದ್ದು ಕೆಪಾಸಿಟಿ ಎಷ್ಟಿರುತ್ತೋ ಅಷ್ಟೇ ಹಾಲು ಕೊಡೋದು, ಎಷ್ಟು ಸಾಧ್ಯ ಆಗುತ್ತೋ ಹುಲ್ಲು ಮೇಯಕ್ಕೆ ಅಷ್ಟೇ. ಅದು ನಾವೇನು ಮಾಡಬೇಕು ಅಂದರೆ ಅವಕ್ಕೆ ಹೆವಿಯಾಗೂ ನಾವು ಹಾಕ್ಬಾರ್ದು. ಈಗ ನಾವೇ ಹೆವಿಯಾಗಿ ತಿಂದಾಗ ಏನಾಗುತ್ತೆ ಹೇಳ್ರಿ, ನಮಗೆ ಜೀರ್ಣ ಮಾಡ್ಕೊಳಕ್ಕಾಗಲ್ಲ. ಸೊ ಅದೇ ರೀತಿ ಹಸುಗಳ್ನು ನಾವು ನೋಡ್ಕೊಬೇಕಾಗತ್ತೆ. ಸೊ 5 ಗಂಟೆಗೆ ನಾವೇನು ಮಾಡ್ತೀವಿ ಅಂದರೆ ಎಲ್ಲ ನೀರಿಟ್ಟು ಹಾಲು ಕರೆದು ಎಲ್ಲ ಆದಮೇಲೆ ಹುಲ್ಲು ಹಾಕ್ಬಿಡ್ತೀವಿ, ಮುಗೀತು ಅಷ್ಟೇ. ಇನ್ನು ನಾಳೆ ಬೆಳಗ್ಗೆ ಗಂಟೆ 4 ಗಂಟೆವರೆಗೂ ಯಾವುದೇ ರೀತಿ ಕೆಲಸ ಇರೋಲ್ಲ. ಹೋಗ್ತಾ ಬರ್ತಾ ಸಗಣಿ ಎತ್ತಾಕ್ಕೊತೀವಿ. ಈ ರೀತಿ ಒಂದು ನಮ್ಮ ಹಸುಗಳ ಹತ್ರ ಪ್ರತಿದಿನ ರೊಟೀನ್ ಕೆಲಸ ಇರುತ್ತೆ. ಇದ್ರ ಮಧ್ಯೆ ನಾವೇನು ಮಾಡಬೇಕು ಅಂತಂದರೆ, ಹಸುಗಳು ಮಲ್ಕಾಗ್ತಾ ಇದೆಯಾ ಇಲ್ಲ ತೊಟ್ಟುಗಳ್ನು ಅಂದರೆ ಕೆಚ್ಚಲು ನೋಡ್ಕೊಳೋವಂಥದ್ದು, ಬಾವ್ಗಿವಾಗಿದೆಯಾ ಎಲ್ಲ ಅಂದರೆ ಹೋಗ್ತಾ ಬರ್ತಾ ಸಗಣಿ ಎತ್ತಾಕ್ತಾ ಇರ್ತೀವಲ್ಲ, ಆವಾಗ ಪ್ರತಿಯೊಂದು ಗಮನಿಸ್ತಾ ಇರಬೇಕು. ಹಸುಗಳ ಹತ್ರ ಮಲ್ಕಾಗ್ತಾ ಇದೆಯಾ, ಹುಷಾರಾಗಿದೆಯಾ, ಸಪ್ಪಗಿದೆಯಾ ಅನ್ನೋದೆಲ್ಲ. ಈಗ ಮಲ್ಕಾಕಿಲ್ಲ ಸಪ್ಪಕ್ಕಿದ್ರೆ ಏನೋ ಜ್ವರ ಬಂದಿದೆ ಅಂತ ಅರ್ಥ. ಆವಾಗ ಕಿವಿ ಮುಟ್ಟಿ ನೋಡಿದ್ರೆ ಸಾಕು, ಹಸುಗಳಿಗೆ ಜ್ವರ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಒಂದು ಜ್ವರ ಚೆಕ್ ಮಾಡೋದು ಬರುತ್ತೆ, ಅದನ್ನು ತಂದು ಮಾಡಿಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಹಸುಗಳಿಗೆ ಎಷ್ಟು ಜ್ವರ ಇದೆ ಏನು ಅಂತ. ನಾವು ಈ ರೀತಿ ಎಲ್ಲ ತಂದು ಮಾಡ್ಕೊಂಡಿರ್ತೀವಿ, ಹಸುಗಳಿಗೆ ಇಷ್ಟು ಜ್ವರ ಇದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಆವಾಗ ಇಲ್ಲಾಂದರೆ ಹೊಟ್ಟೆ ಉಬ್ಬರ್ಸ್ಕೊಂಡಿದ್ರೆ, ಇಲ್ಲ ಹೊಟ್ಟೆ ಕಟ್ಕೊಂಡಿದ್ರೆ ಅದಕ್ಕೂ ಸಪ್ಪಗಿರುತ್ತೆ. ಸೊ ಹಸುಗಳು ಕಟ್ಟಿದ ಮೇಲೆ ಹಸುಗಳು ನೋಡ್ಕೊಂಡ್ಮೇಲೆ ಇದನ್ನೆಲ್ಲ ಗಮನಿಸ್ಬೇಕು. ಮತ್ತು 7ಗೆ ಬರುತ್ತಾ ಏನು ಮಲಗಿರುವಾಗೆ ಅದು ಬರೋದು. ಸೊ ಬೆಳಗಿನ ಜಾವ ಮಲ್ಕೊಂಡಿರುತ್ತಲ್ಲ ಹಸುಗಳು, ಸೊ ಅವಾಗ ನೋಡ್ಕೊಬೇಕು ಮಳೆ ಆಡ್ತಾಯಿದೆಯಾ ಏನು ಎತ್ತ ಅನ್ನೋದು. ಸೊ ಈ ರೀತಿ ಎಲ್ಲ ಫುಲ್ಲು ಗಮನ ಹರಿಸ್ಬೇಕು. ಸುಮ್ಮನೆ ನಾವು ಬ್ಲೈಂಡಾಗಿ ಹಸುಗಳ್ನ ಕಟ್ಬಿಟ್ಟು ಹಸುಗಳೆಲ್ಲ ಹಾಲು ಕರೆದಾಕ್ಬಿಟ್ಟು ಹುಲ್ಲಾಕಿ ಜೋಳ ಬೂಸ ಇಟ್ಟರೆ ಅಷ್ಟೇ ಮುಗೀತು, ಹಾಲು ಕರೆದ್ರೆ ಮುಗೀತು ಅನ್ನೋ ಲೆಕ್ಕಾಚಾರದಲ್ಲಿ ಇರಲೇಬಾರ್ದು. ಸೊ ಇಷ್ಟು ಗಮನಿಸ್ಕೊಬೇಕು. ಮತ್ತು ಕೆಲವೊಂದು ಸತಿ ಹಸುಗಳು ಏನಾಗುತ್ತೆ ಅಂದರೆ ಸ್ವರ ಬಿಡಲ್ಲ. ಈ 7ಗೆ ಬಂದಾಗೆಲ್ಲ ಏನಾಗುತ್ತೆ ಅಂದರೆ ಹಸುಗಳು ಸ್ವರ ಬಿಡೋದಿಲ್ಲ. ಅವಾಗ ಕೆಚ್ಚಲು ಊತ ಇದೆಯಾ ಇಲ್ಲ ಹಾಲೆಲ್ಲ ಇದಾಗಿ ಡ್ರೈ ಥರ ಆಗಿದೆಯಾ, ನಾವು ಹಾಲು ಕರೆದಾದ್ಮೇಲೆ ಕೆಚ್ಚಲು ಅನ್ನೋದನ್ನೆಲ್ಲ ನೋಡ್ಕೊಬೇಕಾಗತ್ತೆ. ಇಲ್ಲಾಂದರೆ ಕೈಯಲ್ಲಿ ಇನ್ನೊಂದು ಸತಿ ಕರ್ಕೊಂಡ್ರೆ ಕ್ಲೀನಾಗಿ ಹಾಲೆಲ್ಲ ಬಂದ್ಬಿಡುತ್ತೆ. ಸೊ ಆ ರೀತಿ ಕೆಲವೊಂದು ಹಸುಗಳು ಹಾಗೇನೆ ಸ್ವರ ಬಿಡೋದಿಲ್ಲ. ಸೊ ಯಾವಾಗಲೂ ಅಷ್ಟೇ ಹಾಲು ಕರಿಯೋಕ್ಕೆ ಮುಂಚೆ ಕ್ಲೀನಾಗಿ ಹಸುಗಳ ಹತ್ರ ಸ್ವರ ಬಿಡಿಸ್ಬಿಟ್ಟು ನಾವು ಕ್ಲೀನಾಗಿ ಹಾಲು ಕರ್ಕೊಬೇಕಾಗತ್ತೆ. ಸೊ ಇಷ್ಟು ಗಮನಿಸ್ತಾ ಇರಬೇಕು ಪ್ರತಿದಿನ. ಇಲ್ಲ ಅವು ಯಾರ್ಯಾರು ಹಸುಗಳು ಮನೆಗೆ ಓಡಾಡ್ತಾ ಇರ್ತಾರೆ ಅಂತ ನೋಡಿಕೊಂಡು ಮಾಡಬೇಕಾಗತ್ತೆ. ಸೊ ಇಷ್ಟು ನೋಡಿಕೊಂಡು ಮತ್ತು ಹಸುಗಳು ಈದಾಗ ಒಂದು 3 ತಿಂಗಳು ಯಾವುದೇ ರೀತಿ ಸೆಮೆನ್ ಕೊಡಿಸ್ಬಾರ್ದು. ಚೆನ್ನಾಗಿ ಹಾಲು ಕೊಡುತ್ತೆ, ಹಾಲು ಕೊಟ್ಟಾಗ ನಾವು ಕರ್ಕೊಬೇಕಾಗತ್ತೆ. ಸೊ 3ನೇ ತಿಂಗಳಿಗೆ ನಾವು ಸೆಮೆನ್ ಕೊಡಿಸಿದ್ರೆ ಪುನಃ ಟ್ಯೂಬ್ ನಿಲ್ಲುತ್ತೆ. ಸೊ ಫಲ ಮಾಡ್ಕೊಬೋದು ಆ ರೀತಿ. ಸೊ ಈ ರೀತಿ ಒಂದು ಮೇಂಟೈನ್ ಮಾಡಬೇಕಾಗತ್ತೆ. ಪ್ರತಿಯೊಂದು ಮೆಡಿಸನ್ಸ್ನು ತಂದಿಟ್ಕೊಂಡಿರಬೇಕು. ಪ್ರತಿಯೊಂದು ಆ ಟೈಮಿಗೆ ಮನೇಲಿ ನಮಗಿಲ್ಲ ಅಂದ್ರೂ ಹಸುಗಳಿಗೆ ಸ್ವಲ್ಪ ಯಾಮಾರಿದ್ವಿ ಅಂದ್ರೂ ಹಸುಗಳ ವಿಷಯದಲ್ಲಿ ಹುಷಾರಾಗಿರಬೇಕು. ಯಾಕಂದರೆ ಬಾವಾಗ್ಬಿಟ್ರೆ ಅಂತೂ ಒಂದಿಷ್ಟ ಆಗುತ್ತೆ ಅಂದಾಗೇ ನಾವು ಅದನ್ನು ವಾಸಿ ಮಾಡ್ಕೊಬೇಕು. ಜಾಸ್ತಿ ಆಯಿತು ಅಂದರೆ ಬಾವಿನ ವಿಷಯದಲ್ಲಂತೂ ನಾವು ಯಾಮಾರಲೇಬಾರ್ದು. ಹಸುಗಳ ಹತ್ರ ತಕ್ಷಣ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಗುತ್ತೆ. ಯಾಕಂದರೆ ಒಂದು ಸತಿ ಬಾವಾಯಿತು ಅಂದರೆ ಆ ತೊಟ್ಟಲ್ಲಿ ಹಾಲು ಕಮ್ಮಿ ಆಗೋಗುತ್ತೆ. ಸುಮ್ಮನೆ ನಾವು ಹಾಕಿರೋ ಬಂಡವಾಳನೂ ಸಿಕ್ಕಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ಅಂದರೆ ಕೇರ್ಫುಲ್ಲಾಗಿ ನಾವು ಹಸುಗಳ್ನ ನೋಡ್ಕೊಬೇಕಾಗತ್ತೆ. ಯಾವಾಗಲೂ ಕ್ಲೀನಾಗಿ ಇಟ್ಟಿರಬೇಕು. ಯಾಕಂದರೆ ಈ ನೊಣಗಳು ಎಲ್ಲ ಕುತ್ಕೊಂಡು ಒಂದಿಷ್ಟು ಹಸುಗಳ ಮೈ ಮೇಲೆ ಕುತ್ಕೊಂಡು ಇದು ಮಾಡಿದ್ರೂ ಗಾಯ ಆಗೋದು ಇವೆಲ್ಲ ಆಗುತ್ತೆ. ಸೊ ಸಾಯಂಕಾಲ ಹೊತ್ತು ನೊಣದ್ದು ಔಷಧಿ ಸ್ಪ್ರೇ ಮಾಡ್ಕೊಳೋದು, ಲೈಟಾಗಿ ನೋಡ್ಕೊಂಡಿದ್ದು. ಅಂದರೆ ಪ್ರತಿ ದಿವಸ ಮಾಡಬಾರ್ದು. ಪ್ರತಿ ದಿವಸ ಮಾಡಿದ್ರೆ ಅದಕ್ಕೆ ಪವರ್ ಇರೋದಿಲ್ಲ. ಯಾವಾಗ ಯಾವಾಗ ನೊಣಗಳು ಇದೆಯೋ ಆವಾಗ ಒಂದು ಸ್ವಲ್ಪ ಸ್ಪ್ರೇ ಮಾಡಬೇಕು. ಮತ್ತು ಹೊಗೆ ಎಲ್ಲ ಹಾಕಲೇಬಾರ್ದು. ಸೊ ಏನಾಗುತ್ತೆ ಅಂದರೆ ಹೊಗೆ ಹಾಕಬೇಕು, ಸೊಳ್ಳೆಗಳೆಲ್ಲ ಜಾಸ್ತಿ ಇದ್ದಾಗ ಲೈಟಾಗಿ ಹೊಗೆ ಹಾಕಬೇಕು. ಕೆಲವ್ರು ನಾನು ನೋಡಿದ್ದೀನಿ ಸುಮಾರು ಜನ ಈ ಹೆವಿಯಾಗಿ ಹೊಗೆ ಹಾಕ್ಬಿಡ್ತಾರೆ. ಆವಾಗ ಈಗ ಹೆವಿಯಾಗಿ ಹೊಗೆ ಹಾಕುವಾಗ ಏನಾಗುತ್ತೆ, ನಾವೇ ಉಸಿರಾಡೋಕ್ಕಾಗುತ್ತಾ? ಆಗೋದಿಲ್ಲ. ಹಂಗೆ ಮೂಕ ಪ್ರಾಣಿಗಳೂ ಲೈಟಾಗಿ ಹೊಗೆ ಹಾಕಬೇಕಾಗುತ್ತೆ. ಹೆವಿಯಾಗಿ ಹಾಕಿದಾಗ ಅವಕ್ಕೂ ಉಸಿರು ಕಟ್ತವೆ, ಆವಾಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹೊಗೆ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಹಸುಗಳ್ನ ನಾವು ನೋಡ್ಕೊಬೇಕಾಗತ್ತೆ. ಸ್ವಲ್ಪ ಕಷ್ಟನೇ, ಬಟ್ ನಾವೆಲ್ಲ ಕಲ್ತ್ಬಿಟ್ಟು ಎಲ್ಲ ಗೊತ್ತಿದ್ದರೆ ಸುಲಭವಾಗಿ ಹಸುಗಳ್ನ ಸಾಕಣೆ ಮಾಡ್ಬೋದು. ಆಮೇಲೆ ಹಸುಗಳಲ್ಲಿ ಲಾಭವೂ ಇದೆ. ನಾವು ಯಾವುದೇ ಒಂದು ಕೆಲಸ ಮಾಡಿದಾಗೂ ಲಾಭ ಇಲ್ಲದೆ ನಾವು ಏನೂ ಮಾಡೋಕ್ಕೂ ಆಗಲ್ಲ. ಸೊ ಹಸುಗಳಲ್ಲಿ ತುಂಬ ಲಾಭ ಇದೆ, ಆದರೆ ಕಷ್ಟ ಬಿದ್ದು ನಾವು ಕೆಲಸಗಳ್ನ ಮಾಡಬೇಕಾಗತ್ತೆ. ಸೊ ಈ ರೀತಿ ಪ್ರತಿದಿನ ಈ ರೀತಿ ನಮ್ಮ ರೊಟೀನ್ ಹಸುಗಳ ಬಗ್ಗೆ ಗಮನ ತೊಗೊಳೋದು, ಹಸುಗಳಿಗೆ ನೀರಿಡೋದು, ಹಾಲು ಕರಿಯೋದು ಪ್ರತಿದಿನ. ಅಂದರೆ ಒಬ್ಬೊಬ್ಬರು ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ. ಒಂದು ಎರಡು ಹಸು ಆದರೆ ಒಬ್ಬೊಬ್ಬರು ಮೇಂಟೈನ್ ಮಾಡ್ಬೋದು. ಸುಮಾರು ಹಸುಗಳಂದರೆ ಇಷ್ಟು ಜಾಸ್ತಿ ನಮ್ಮಂಗೆ ಒಂದು 7, 8, 10, 5 ಈ ರೀತಿ ಹಸುಗಳು ಕಟ್ಟಿರುವಾಗ ಕಷ್ಟ ಆಗುತ್ತೆ ಹಸುಗಳ್ನ ಸಾಕೋದು. ಒಬ್ಬರ ಮೇಲೆ ಡಿಪೆಂಡ್ ಮಾಡೋಕ್ಕಾಗಲ್ಲ. ಮನೇಲೆಲ್ಲ ಸೇರಿಕೊಂಡು ಕೆಲಸ ಮಾಡಿದ್ರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಒಂದು ವ್ಯೂವರ್ಸ್ ರಿಕ್ವೆಸ್ಟ್ ಮಾಡ್ಕೊತಾಯಿದ್ರು, ಅದಕ್ಕೆ ಇವತ್ತು ಕಂಪ್ಲೀಟಾಗಿ ನಮ್ಮ ಹಸುಗಳ ಬಗ್ಗೆ ವೀಡಿಯೋನ ಶೇರ್ ಮಾಡಿಬಿಡೋಣ ಅಂತ ಶೇರ್ ಮಾಡಿದೆ.
ಇದಾಗಿತ್ತು ಅಂದರೆ ನಮ್ಮ ರೊಟೀನ್. ಬೆಳಗಿನ ಸಾಯಂಕಾಲವರೆಗೂ ಹೇಗಿರುತ್ತೆ, ನಾವು ಹೇಗೆಲ್ಲ ಹಸುಗಳನ್ನ ನೋಡ್ಕೊತೀವಿ, ಹೇಗೆಲ್ಲ ಕೈ ತಿಂಡಿ ಕೊಡ್ತೀವಿ, ಈ ರೀತಿ ಮಾತಾಡಿಕೊಂಡು ನಾವು ಹಸುಗಳನ್ನ ನೋಡ್ಕೊತೀವಿ ಅಂತ ಹೇಳ್ಬೋದು. ಮತ್ತು ಇನ್ನೇನು ಅಷ್ಟೇ, ಅಂದರೆ ಸ್ವಲ್ಪ ಹಸುಗಳ ಬಗ್ಗೆ ಏನಾರ ಚೂರು ಹುಷಾರು ತಪ್ಪಿತು ಅಂದರೆ ತಕ್ಷಣ ಡಾಕ್ಟರ್ನ ಕರೆಸಿ ಎಲ್ಲ ಮಾಡಬೇಕಾಗತ್ತೆ. ಮತ್ತು ನಾವೆಲ್ಲ ಮಿಷಿನೆಲ್ಲ ಯೂಸ್ ಮಾಡ್ತೀವಿ ಹಾಲು ಕರಿಯೋದಕ್ಕೆ. ಮಿಷಿನ್ನೆಲ್ಲ ನಾವು ವೀಕ್ಲಿ ಒಂದು ಟ್ವೈಸು, 2 ಸತಿ 3 ಸತಿ ತೊಳಿತಾ ಇರ್ತೀವಿ. ಯಾಕಂದರೆ ಅದೆಲ್ಲ ಕೆನೆ ಕಟ್ಟೋದು ಅದೆಲ್ಲ ಆಗುತ್ತಲ್ಲ, ಸ್ವಲ್ಪ ಕ್ಲೀನಾಗಿರಬೇಕು ಪ್ರತಿಯೊಂದೂ. ಹಾಲು ಕರಿಯೋ ಬಕೀಟು ಎಲ್ಲ ಕೆಲಸ ಜಾಸ್ತಿ ಇರುತ್ತೆ ಹಸುಗಳ ಹತ್ರ. ಆದರೆ ನಾವು ಬೆಳಗ್ಗೆ ಒಂದು 3 ಅವರು, ಸಾಯಂಕಾಲ ಒಂದು 3 ಅವರು, ಒಂದು ದಿನಕ್ಕೆ 6 ಅವರ್ 5 ಅವರ್ ಕೆಲಸ ಅಂದ್ರೂ ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು. ಹುಲ್ ತರೋರು ಒಬ್ಬರು ಇದ್ದರೆ ಮನೆ ಹತ್ರ ಒಬ್ರು ಕೆಲಸ ಮಾಡ್ಕೊಬೋದು. ಸೊ ಈ ರೀತಿ. ಇನ್ನೇನು ಅಂದರೆ ಎನಿ ಟೈಮ್ ಫ್ಯಾನ್ ಓಡ್ತಾ ಇರಬೇಕು, ಯಾಕಂದರೆ ಅವಕ್ಕೂ ಪಾಪ ಸೆಕೆ ಆಗುತ್ತೆ. ಫ್ಯಾನು ಪ್ರತಿಯೊಂದು ಹಾಕ್ಸಿದ್ವಿ. ಮತ್ತು ನಾವು ಸಾಯಂಕಾಲ ಆಯಿತು ಅಂದರೆ ಒಂದೊಂದು ಗಂಧದ ಕಡ್ಡಿ ಅಂಟಿಸ್ತೀವಿ. ಸೊಳ್ಳೆದು ಬರುತ್ತೆ ಗಂಧದ ಕಡ್ಡಿ, ಅದು ಅಂಟಿಸ್ತೀವಿ. ಸೊಳ್ಳೆಯಿಂದನೂ ಹಸುಗಳಿಗೆ ಹುಷಾರು ತಪ್ಪೋದು ಈ ರೀತಿಯೆಲ್ಲ ಆಗ್ತಾ ಇರುತ್ತೆ. ಸೊ ಪ್ರತಿ ದಿವಸ ಈವ್ನಿಂಗ್ ಆಯಿತು ಅಂದರೆ ನಾವು 10 ಗಂಟೆವರೆಗೂ ಏನು ಮಾಡ್ತೀವಿ ಅಂದರೆ ಒಂದು 3 ಟ್ರಿಪ್ಪು ಒಂದೊಂದು ಕಡ್ಡಿ ಅಂಟಿಸ್ಬಿಟ್ಟು ಬರ್ತೀವಿ. ಹೊಗೆ ಎಲ್ಲ ನಾವು ಹಾಕೋದಿಲ್ಲ. ಹೊಗೆ ಹಾಕೋದ್ರಿಂದ ಹಸುಗಳಿಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಹೆವಿಯಾಗಿ ಹೊಗೆ ಹಾಕ್ತೀವಿ, ಆಮೇಲೆ ಅವಕ್ಕೆ ಉಸಿರಾಡೋಕ್ಕಾಗಲ್ಲ. ಸೊ ಕಂಪ್ಲೀಟಾಗಿ ನಾವು ಹೊಗೆ ಹಾಕೋದೇ ಇಲ್ಲ. ಈ ಸೊಳ್ಳೆದು ಮಾತ್ರ ಒಂದು ಗಂಧದ ಕಡ್ಡಿ ಅಂಟಿಸ್ಬಿಡ್ತೀವಿ. ಸೊ ಈ ರೀತಿ ಒಂದು ನಾವು ಹಸುಗಳನ್ನ ನೋಡ್ಕೊತೀನಿ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇಷ್ಟ ಆಗಿತ್ತು ಈ ಮಾಹಿತಿ ಎಲ್ಲ ಅಂದರೆ ಕಮೆಂಟ್ ಹಾಕಿ, ಏನಾನ ಡೌಟ್ ಇತ್ತು ಅಂದರೂ ಖಂಡಿತ ಶೇರ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಹಸ್ಬೆಂಡು ಬಂದರು ಪಾಪ ಹುಲ್ಲಿಂದ. ಅವರು ಈಗ ನಾನೆಲ್ಲ ಕ್ಲೀನಾಗಿ ಸಗಣಿ ಎಲ್ಲ ಎತ್ತಾಕ್ಬಿಟ್ಟು ನೀರೆಲ್ಲ ಈ ಒಂದು ಕಡೆ ನೀರಿಟ್ಟಿದ್ದೆ, ಒಂದು ಕಡೆ ಪಾಪ ಅವ್ರು ಬಂದು ಇಡ್ತಾಯಿದ್ದಾರೆ. ನಾನು ಸಗಣಿ ಎಲ್ಲ ಎತ್ತಾಕಿ ಕ್ಲೀನಾಗಿ ತೊಳೆದು ಬಿಡ್ತೀನಿ. ತೊಳೆದಾದ್ಮೇಲೆ ನನಗೆ ಯಾವಾಗಲೂ ಈ ರೀತಿ ಕ್ಲೀನಾಗಿರಬೇಕು. ಇನ್ನೊಂದೇನೆಂದರೆ ಯಾವಾಗ ಕರೆಂಟ್ ಇರಲ್ಲ ನೋಡಿ, ಯಾವಾಗಲೇ ಹಸುಗಳು ಜಾಸ್ತಿ ಗಲೀಜು ಮಾಡ್ಕೊಳೋದು ನನಗೆ ಇಷ್ಟನೇ ಆಗಲ್ಲ. ತೊಳಿತಾ ಇರಬೇಕು, ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡೋದು ನನಗಿಷ್ಟ ಜಾಸ್ತಿ. ಸೊ ನನಗೇನೋ ಸ್ಟಿಚಿಂಗ್ ಕೆಲಸ ಏನೂ ಇಲ್ಲ ಅಂದಿದ್ದಿದ್ರೆ, ನಾನು ಕಲ್ತಿಲ್ಲ ಅಂದಿದ್ದರೆ ಇನ್ನೊಂದು 2-3 ಹಸ ಎಕ್ಸ್ಟ್ರಾ ಕಟ್ಕೊಂಡು ಸಾಕ್ತಾಯಿದ್ದೆ. ಬಟ್ ನಾನು ಅದನ್ನು ಮೇಂಟೈನ್ ಮಾಡ್ತೀನಿ, ಕಲ್ತ್ಬಿಟ್ಟಿದ್ದೀನಿ. ಸೊ ಹಸ್ಬೆಂಡ್ ಏನಂದರೆ ಕೈ ಕೆಲಸ ಕಲ್ತಿರ್ಬೇಕಮ್ಮ, ಏನಾನ ಕಲ್ತಿರು ನೀನು ಅಂತ ಪಾಪ ಅವರೇ 1 ಇಯರ್ ನಾನು ಟೈಲರಿಂಗ್ ಕ್ಲಾಸ್ ಕಲ್ತಿದ್ದೆ. ಅಂದರೆ 1 ಇಯರ್ ಬೇಕಾಗಿದೆಯಾ, ಬಟ್ ಅಂದರೆ ಅವ್ರ ಹತ್ರ ಟ್ರೈನಿಂಗಿಗೆ ಹೋಗ್ತಾಯಿದ್ದೆ ನಾನು. ಅಂದರೆ ನಾನು ಹಸುಗಳಿರೋದ್ರಿಂದ ಒಂದು ದಿವಸ ಟೈಲರಿಂಗ್ ಕ್ಲಾಸ್ಗೆ ಹೋದರೆ 3 ದಿವಸ ಹೋಗ್ತಾಯಿದ್ದಿಲ್ಲ. ಸೊ ಈ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಆಲ್ಮೋಸ್ಟ್ ಒಂದು 6 ತಿಂಗಳು ವರ್ಷ ಏನೋ ಕಲಿತೆ ಅಂದ್ಕೊತೀನಿ ಅಷ್ಟೇ. ಸೊ ಅದಕ್ಕೋಸ್ಕರ ನನಗೆ ಮನೆ ಕೆಲಸ, ಸ್ಟಿಚಿಂಗ್ ಕೆಲಸಕ್ಕನ ಹಸುಗಳ ಹತ್ರ ಕೆಲಸ ಮಾಡೋದು ಅಂದರೆ ನಂಗೆ ತುಂಬ ಇಷ್ಟ. ಎನಿ ಟೈಮ್ ಅಲ್ಲೇ ಕೆಲಸ ಮಾಡ್ತಾಯಿರು ಅಂದರೂ <laughs> ಮಾಡ್ಕೊತೀನಿ. ಇವಾಗ ಏನಂದರೆ ನಾವು ಕಂಪ್ಲೀಟಾಗಿ ಕೈಯಲ್ಲಿ ಹಾಲು ಕರಿಯೋದಿಲ್ಲ. ಯಾಕಂದರೆ ಈ ಕಡೆ ಈ ಹಸು ಈಗ ಹಸ್ಬೆಂಡ್ ಹುಲ್ಲು ಹಾಕ್ತಾಯಿದಾರೆ, ಅಲ್ಲಿ ಮಿಷಿನ್ ಸ್ವಲ್ಪ ಪೈಪ್ ಎಳ್ಸೋದಿಲ್ಲ ಹಾಲು ಕರಿಯೋ ಮಿಷಿನ್ಗೆ. ಸೊ ಈಗ ಅದನ್ನೆಲ್ಲ ರೆಡಿ ಮಾಡಿಸಿದ್ದೀವಿ. ಈಗ ಎಲ್ಲ ಹಸುಗಳಿಗೂ ಮಿಷಿನ್ ಹಾಕ್ಬಿಡ್ತೀವಿ. ಸೊ ಆರಾಮ್ಸೆ ಕೂತ್ಕೊಂಡು ಒಂದು ಮಿಷಿನ್ ಆನ್ ಮಾಡಿಕೊಂಡು ಹಸುಗಳಿಗೆ ಹಾಕ್ಬಿಟ್ರೆ ಆರಾಮ್ಸೆ ಹಾಲು ಕರ್ಕೊಂಬಂದ್ಬಿಡ್ಬೋದು. ಒಬ್ಬರೇ ಮೇಂಟೈನ್ ಮಾಡ್ತಾರೆ, ಹಸ್ಬೆಂಡ್ ಬಂದು ಹುಲ್ಲು ಹಾಕ್ತಾರೆ. ಸೊ ಈ ರೀತಿ ಸುಲಭ ಮಾಡ್ಕೊಬೇಕು. ನಾವು ಏನೇ ಕೆಲಸ ಮಾಡಿದಾಗ ಸುಲಭವಾಗಿ ಮಾಡಿಕೊಂಡಾಗ ನಮಗೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ಎರಡು ಹಸಿನ ಹತ್ರ ಒಂದೊಂದುವರೆ ಹುಲ್ಲು ಹಾಕ್ಬಿಡ್ತೀವಿ. ಒಂದು ಹಸಿಗೆ ಎರಡುವರೆ ಎರಡು ತೆಕ್ಕೆ ಆಗುತ್ತೆ, ಇನ್ನೊಂದು ಹಸಿಗೆ ಎರಡು ತೆಕ್ಕೆ ಆಗುತ್ತೆ. ಆ ಕಡೆ ಲಾಸ್ಟ್ ಹಸಿಗೆ ಎರಡು ತೆಕ್ಕೆ ಕೈಯಲ್ಲಿ ತಂದು ಹಾಕಿದ್ದಾರೆ. ಸೊ ಈ ರೀತಿ ಸುಲಭ ಆಗುತ್ತೆ, ತಂದು ತಂದು ಹಾಕ್ಬಿಟ್ರೆ ಅವು ಚೆನ್ನಾಗಿ ಮೇಯ್ಕೊಂಡ್ಬಿಡುತ್ತೆ. ಸೊ ಈ ರೀತಿ ನಾವು ಹಸುಗಳನ್ನ ಮೇಂಟೈನ್ ಮಾಡ್ತೀನಿ. ಇದಾಗಿತ್ತು. ಸೊ ಫ್ರೆಂಡ್ಸ್, ಈ ಬ್ಲಾಗು ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಏನಾದ್ರು ಡೌಟ್ಸ್ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, thank you for watching my channel.